ನಿನ್ನೆ ನಂತರ ನೀವು ಸಿಕ್ಕಿಲ್ಲ. ರಾಜ್ಯದ ದೊಡ್ಡ ಬೆಳವಣಿಗೆ, ಶೆಟ್ಟರ್ ಅವರ ಘರ್ವಾಪಸಿ.
ಮಧ್ಯಾಹ್ನನೇ ಆಗಿದೆ ಅದು.
ನೀವು ರಿಯಾಕ್ಷನ್ ಕೊಟ್ಟಿಲ್ಲ.
ನೋಡಿ, ಅವರು ತಮಗೆ ಅವಮಾನ ಆಗಿದೆ ಅಂತ ಬಂದರು,
ಸುಶ್ರಾವ್ಯವಾದ ಧ್ವನಿವರ್ಧಕದ ವ್ಯವಸ್ಥೆಗಾಗಿ ಶಶಿಕಲಾ ಸೌಂಡ್ಸ್ ಅಂಡ್ ಲೈಟ್ಸ್ ಮಣಿಪಾಲ್ ಇವರಿಗೂ ಇದರ ತಾಂತ್ರಿಕ ವಿಭಾಗದವರಿಗೂ ಕೂಡ ವಂದನೆಗಳು.
ಅವ್ರನ್ನ ಸ್ವಾಗತ ಮಾಡಿದ್ವಿ, ಅವರಾಗೆ ಬಂದರು, ಟಿಕೆಟನ್ನು ಕೊಟ್ವಿ, ಎಲೆಕ್ಷನಲ್ಲಿ ಸೋತರು. ನಮ್ಮೆಲ್ಲ ಕಾರ್ಯಕರ್ತರು ಅಲ್ಲಿ ಎಲ್ಲ ತ್ಯಾಗ ಮಾಡಿ ಅವರ ಇಲೆಕ್ಷನ್ನ ರಾತ್ರಿ ಹಗಲಿ ದುಡಿದು ಕಾರ್ಯಕರ್ತರು ಎಲ್ಲ ಮಾಡಿದರು. ಮೂವತ್ತೈದು ಸಾವಿರದಿಂದ ಸೋತರು. ಸೋತಾದ್ಮೇಲೂ ಕೂಡ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ಅವ್ರಿಗೆ ತೊಂದರೆ ಆಗಬಾರ್ದು, ಅವ್ರಿಗೆ ಎಲ್ಲ ರೀತಿಯಿಂದ ಅನುಕೂಲ ಮರ್ಯಾದೆ ಸಿಗಬೇಕು ನಮ್ಮ ಪಕ್ಷದಲ್ಲಿ ಅಂತ ಹೇಳಿ ಅವರನ್ನು ಮತ್ತೆ ಎಮ್ ಎಲ್ ಸಿ ಮಾಡಿದ್ವಿ. ಯಾವುದೇ ರೀತಿಯಾದಂಥ ತೊಂದರೆ ಏನು ಇರಲಿಲ್ಲ. ಯಾಕೆ ವಾಪಸ್ ಹೋಗಿದ್ದಾರೆ ಅಂತೆ ನನಗಂತೂ ನಾನು ನನಗೆ ದಿಗ್ಭ್ರಮೆ ಇದು.
ನಿನ್ನೆ ನಂತರ ನೀವು ಸಿಕ್ಕಿಲ್ಲ. ರಾಜ್ಯದ ದೊಡ್ಡ ಬೆಳವಣಿಗೆ, ಶೆಟ್ಟರ್ ಅವರ ಘರ್ವಾಪಸಿ.
ಮಧ್ಯಾಹ್ನನೇ ಆಗಿದೆ ಅದು.
ನೀವು ರಿಯಾಕ್ಷನ್ ಕೊಟ್ಟಿಲ್ಲ.
ನೋಡಿ, ಅವರು ತಮಗೆ ಅವಮಾನ ಆಗಿದೆ ಅಂತ ಬಂದರು,
ಸುಶ್ರಾವ್ಯವಾದ ಧ್ವನಿವರ್ಧಕದ ವ್ಯವಸ್ಥೆಗಾಗಿ ಶಶಿಕಲಾ ಸೌಂಡ್ಸ್ ಅಂಡ್ ಲೈಟ್ಸ್ ಮಣಿಪಾಲ್ ಇವರಿಗೂ ಇದರ ತಾಂತ್ರಿಕ ವಿಭಾಗದವರಿಗೂ ಕೂಡ ವಂದನೆಗಳು.
ಅವ್ರನ್ನ ಸ್ವಾಗತ ಮಾಡಿದ್ವಿ, ಅವರಾಗೆ ಬಂದರು, ಟಿಕೆಟನ್ನು ಕೊಟ್ವಿ, ಎಲೆಕ್ಷನಲ್ಲಿ ಸೋತರು. ನಮ್ಮೆಲ್ಲ ಕಾರ್ಯಕರ್ತರು ಅಲ್ಲಿ ಎಲ್ಲ ತ್ಯಾಗ ಮಾಡಿ ಅವರ ಇಲೆಕ್ಷನ್ನ ರಾತ್ರಿ ಹಗಲಿ ದುಡಿದು ಕಾರ್ಯಕರ್ತರು ಎಲ್ಲ ಮಾಡಿದರು. ಮೂವತ್ತೈದು ಸಾವಿರದಿಂದ ಸೋತರು. ಸೋತಾದ್ಮೇಲೂ ಕೂಡ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ಅವ್ರಿಗೆ ತೊಂದರೆ ಆಗಬಾರ್ದು, ಅವ್ರಿಗೆ ಎಲ್ಲ ರೀತಿಯಿಂದ ಅನುಕೂಲ ಮರ್ಯಾದೆ ಸಿಗಬೇಕು ನಮ್ಮ ಪಕ್ಷದಲ್ಲಿ ಅಂತ ಹೇಳಿ ಅವರನ್ನು ಮತ್ತೆ ಎಮ್ ಎಲ್ ಸಿ ಮಾಡಿದ್ವಿ. ಯಾವುದೇ ರೀತಿಯಾದಂಥ ತೊಂದರೆ ಏನು ಇರಲಿಲ್ಲ. ಯಾಕೆ ವಾಪಸ್ ಹೋಗಿದ್ದಾರೆ ಅಂತೆ ನನಗಂತೂ ನಾನು ನನಗೆ ದಿಗ್ಭ್ರಮೆ ಇದು.